ವಿಜಯಪುರ. ವರ್ಷಗಳ ಶ್ರೀಮಂತ ಇತಿಹಾಸವನ್ನು ಹೊಂದಿರು ಕನ್ನಡ ಭಾಷೆಯನ್ನು ನಿತ್ಯ ಬಳಸಿ, ಅದನ್ನು ಇನ್ನಷ್ಟು ಉತ್ತುಂಗಕ್ಕೇರಿಸುವ ಕಾರ್ಯನಮ್ಮೆಲ್ಲರ ಪರಮ ಕರ್ತವ್ಯ ಎಂದು ಪುರಸಭೆ ಮುಖ್ಯಾಧಿಕಾರಿ ಸತ್ಯನಾರಾಯಣ ಹೇಳಿದರು. ವಿಜಯಪುರ ಪಟ್ಟಣದ ನೀಲಕಂಠೇಶ್ವರ ಸ್ವಾಮಿ ದೇವಾಲಯ ಸರ್ಕಲ್ನಲ್ಲಿ ವಿಜಯಪುರ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಸ್ನೇಹ ಬಳಗ ವತಿಯಿಂದ ಆಯೋಜಿಸಲಾಗಿದ್ದ ಕನ್ನಡ ರಾಜ್ಯೋತ್ಸವ ರಂಗೋಲಿ ಸ್ಪರ್ಧೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ಚಂದ್ರಶೇಖರ ಹಡಪದ್ ಮಾತನಾಡಿ, ಕನ್ನಡ ಭಾಷೆ ಎನ್ನುವುದು ಕೇವಲ ವರ್ಣಮಾಲೆ ಅಲ್ಲ. ಅದು ಕೇವಲ ಶಬ್ದ ವಾಕ್ಯಗಳಲ್ಲಿ ಭಾಷೆಯಲ್ಲಿ ಅದನ್ಯಾಡುವ ಮನುಷ್ಯನ ಆಳವಾದ ಭಾವನೆಗಳಿರುತ್ತವೆ. ಪರಸ್ಪರ ಸಂಬಂಧಗಳಿರುತ್ತವೆ. ತನ್ನತನದ ಪ್ರಶ್ನೆ ಇರುತ್ತದೆ. ಅದು ನಮ್ಮ ಸಂಸ್ಕೃತಿ, ಇತಿಹಾಸ, ನೆಲ ಜಲದ ಸಂಪತ್ತು ಸೇರಿದಂತೆ ಎಲ್ಲವನ್ನೂ ಒಳಗೊಂಡಿದೆ ಎಂದರು. ವಾರ್ಡ್ನ ಪುರಸಭಾ ಸದಸ್ಯರಾದ ಕವಿತಾ ಮುನಿಯ ಅಂಜನಪ್ಪ ಧ್ವಜಾರೋಹಣ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತಿ ಶಿಕ್ಷಕರಾದ ಚಂದ್ರಶೇಖರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ವಿಜಯಪುರ ನಗರ ಘಟಕದ ಅಧ್ಯಕ್ಷರಾದ ಜೆ. ಎನ್. ಶ್ರೀನಿವಾಸ್ ಹಾಗೂ ನಿವೃತ್ತ ಗುಂಡೂರಾವ್, ಸ್ಥಳೀಯ ನಿವಾಸಿ ಭದ್ರಣ್ಣ, ಮುನಿರಾಜು, ಜಿ. ಸತೀಶ್ ಕುಮಾರ್, ವಾರ್ಡನ ಮಹಿಳೆಯರು ಹಾಜರಿದ್ದರು. ಬೀದಿಯಲ್ಲಿ ವಿವಿಧ ಬಗೆ ಬಗೆಯ ರಂಗೋಲಿ ಬಿಡಿಸಿದ ಮಹಿಳೆಯರಿಗೆ ಬಹುಮಾನ ವಿತರಿಸಲಾಯಿತು.
ಓಂ ತ್ರಿಮುಕ್ತೇ ನಮಃ. ಓಂ ವಿಕೃತೇ ದೇವತಾಭ್ಯೋ ನಮಃ. ಕುಂಕುಮಾರ್ಚನ ಪೂಜಾಂ ಸಮರ್ಪಯಾಮಿ. ಅಥ ದಿವ್ಯಧೂಪಮಾಘ್ರಾಪಯಾಮಿ.
Audio Jungle.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ. ಹಸುರಿನ ಗಿರಿಗಳ ಸಾಲೆ, ನಳಿನ ಮಾಲೆ, ಕಪಿಲ ಪತಂಜಲ ಗೌತಮ ವಿನನುತ ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಶಂಕರ ರಮಣ.
ಮುಖ್ಯಾಧಿಕಾರಿ ಹೇಳ್ದಂಗೆ ತುಂಬಾ ಆಗ್ತಾ ಇದ್ರು. ನಮ್ಮ ಭದ್ರಣ್ಣವ್ರು ಹೇಳಿ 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 ಕಡೆಗೆ ನಾನು ಸತೀಶ್ ಅವರು ಒಂದು ತೀರ್ಮಾನ ತಗೊಂಡು ಮುಕ್ತಿ ಆಡಬೇಕು ಅಂತೇಳಿ ಒಂದು ತೀರ್ಮಾನ ತಗೊಂಡು ಲಿಂಗ ಮತ್ತು ಬಸವಣ್ಣವರ ಇದನ್ನ ಇದು ಮಾಡಿದ್ದೀವಿ. ಇದಕ್ಕೆ ಎಲ್ಲ ಸಹಕಾರ.
ಮನ ನೋಡುಗ ನಿನ್ನ.
ಕನ್ನಡ ರಾಜ್ಯೋತ್ಸವವನ್ನು ಆಯೋಜಿಸಿರುವಂತಹ ಸತೀಶಣ್ಣ ಮತ್ತು ಶ್ರೀನಿವಾಸ್ ಅವರಿಗೆ, ಅದೇ ರೀತಿ ನಮ್ಮ ಈ ವಾರ್ಡಿನ ಸದಸ್ಯರಾದ ಕವಿತಕ್ಕ ಅವರೇ, ಅದೇ ರೀತಿಯಾದಂತಹ ನಮ್ಮ ತೀರ್ಪುಗಾರರಾಗಿರುವಂತಹವರು ಮಾಸ್ಟರ್ ಚಂದ್ರಶೇಖರ್ ಅವರೇ, ಎಲ್ಲ ಸಾರ್ವಜನಿಕ ಬಂಧುಗಳೇ, ಅದೇ ರೀತಿ ರಂಗೋಲಿಯಲ್ಲಿ ಸ್ಪರ್ಧೆಯಲ್ಲಿ ತಮ್ಮ ತಮ್ಮ ಮನೆಗಳ ಮುಂದೆ ಒಳ್ಳೆ ಒಂದು ಕಳೆ ಅದು. ಎಲ್ಲೋ ಒಂದು ಕಡೆ ಬೀದಿಯಲ್ಲಿ ಮಾಡೋಕ್ಕಿಂತ ಅವ್ರವ್ರ ಮನೆ ಮುಂದೆನೇ ಹಾಕಿರೋದಕ್ಕೆ ಅವ್ರಿಗೂ ಖುಷಿ ಬರುತ್ತೆ. ಆ ಬೀದಿಯಲ್ಲಿ ಓಡಾಡ ನಡ್ಕೊಂಡು ಹೋಗಿ ನೋಡುವಂತಹ ಸಾರ್ವಜನಿಕರಿಗೂ ಖುಷಿ ಆಗುತ್ತೆ. ತುಂಬಾ ಖುಷಿ ಆಯಿತು ಅವ್ರ ಮನೆ ಮುಂದೆ ಮಾಡಿದ್ದಕ್ಕೆ. ನಿಜವಾಗ್ಲೂ ಹೇಳ್ಬೇಕಾದ್ರೆ ನಮ್ಗೆ ನೋಡಕ್ಕೆ ಒಂದು ಚಂದ, ಈ ಒಂದು ಬೀದಿಗೆ ಸ್ವಚ್ಛವಾಗಿದೆ. ಅದೇ ರೀತಿ ಏನು ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಇವತ್ತು ಈ ಒಂದು ಸರ್ಕಲ್ ನಲ್ಲಿ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ತಮ್ಮ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ತಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲವಾದ ರೀತಿಯಲ್ಲಿ ಶಿಕ್ಷಣವನ್ನು ಕಳಿಸಿ. ಫಸ್ಟು ಆ ಮಕ್ಕಳಿಗೂ ಸ್ಟಾರ್ಟಿಂಗ್ ಇಂದಾನೆ ಸ್ವಚ್ಛತೆ ಮತ್ತು ಹಿರಿಯರನ್ನು ಗೌರವಿಸಬೇಕು, ತಂದೆ ತಾಯಿಯನ್ನು ಗೌರವಿಸುವುದು, ಅಜ್ಜಿ ತಾತವನ್ನು ಗೌರವಿಸೋದು, ಹಿರಿಯರನ್ನು ಗೌರವಿಸೋದು, ಯಾವ ರೀತಿ ಸಮಾಜದಲ್ಲಿ ನಡವಳಿಕೆ ಮಾಡ್ಕೋಬೇಕು, ಯಾವ ರೀತಿ ಸಮಾಜದಲ್ಲಿ ವರ್ತಿಸಬೇಕಂತಹ ತಮ್ಮ ಮಕ್ಕಳಿಗೆ ಒಂದು ಉತ್ತಮವಾದ ಶಿಕ್ಷಣ ನೀವು ಕೊಡುವ ಜವಾಬ್ದಾರಿ ತಾಯಂದಿರದಿದೆ. ನೀವು ಯಾವ ರೀತಿ ಅವ್ರನ್ನು ಬೆಳೆಸ್ತಿರೋ ಸಮಾಜದಲ್ಲಿ ಅವರು ಅಷ್ಟು ರೀತಿಯಾದಂತಹ ಬೆಳವಣಿಗೆ ಆಗಲು ಸಾಧ್ಯ ಆಗುತ್ತದೆ. ತಮ್ಮ ಮಕ್ಕಳ ಮತ್ತು ತಮ್ಮ ಆರೋಗ್ಯ, ತಮ್ಮ ಮನೆಯ ಒಂದು ಜವಾಬ್ದಾರಿಯನ್ನು ಸುಶಿಕ್ಷಿತವಾಗಿ ನೀವು ನಿರ್ವಹಿಸಿ ಸಮಾಜ ಸೇವೆ ಮಾಡೋದು ಒಂದು ಕಲೆ ಆದ್ರೆ ಮನೆಯ ಸೇವೆ ಮಾಡೋದೇ ಅತಿ ದೊಡ್ಡ ಸೇವೆ ಅಂತಹ ಭಾವಿಸಿ ನಿಮ್ಮ ನಿಮ್ಮ ಮನೆಗಳನ್ನು ಸ್ವಚ್ಛವಾಗಿಡಿ. ಆದಷ್ಟು ಪ್ಲಾಸ್ಟಿಕ್ ಅನ್ನು ನಿರ್ಮೂಲನೆ ಮಾಡಿ. ನಿಮ್ಮ ಮನೆ ಮುಂದೆ ಇವಾಗ ನಮ್ಮನ್ನು ದ್ವೇಷ ಮಾಡ್ತಾ ಇದ್ದೀರಾ, ಏನು ಚರಂಡಿಗಳಲ್ಲಿ ಎಸೆಯೋದು ಯಾರು? ಮುನ್ಸಿಪಾಲಿಟಿ ಅವ್ರು ಬರ್ತಾರಾ? ಜನರೇ ಎಸಿತಾ ಇದ್ದೀರಾ? ಅದನ್ನು ನೀವು ಕಂಟ್ರೋಲ್ ಮಾಡಿ. ದಯವಿಟ್ಟು ವೆಹಿಕಲ್ಸ್ ಬಂದಾಗ, ವಾಹನ ಬಂದಾಗ ಪುರಸಭೆಗೆ ಕಸ ಕೊಡಿ. ಮನೆಯಿಂದ ಆಚೆ ಹೋದಾಗ ಬ್ಯಾಗ್ ತಗೊಂಡೋಗಿ, ತರಕಾರಿ ಆಗಿರ್ಬೋದು, ಹಾಲಾಗಿರ್ಬೋದು, ಯಾವುದೇ ರೀತಿಯ ಪ್ಲಾಸ್ಟಿಕ್ ಅನ್ನು ಇದು ಮಾಡದೆ ಚೀಲಗಳನ್ನು ಉಪಯೋಗಿಸಿ. ನಿಮ್ಮ ಮನೆ ಮುಂದೆ ಸ್ವಚ್ಛವಾಗಿ, ನಿಮ್ಮ ಒಳಗಡೆ ಸ್ವಚ್ಛವಾಗಿದ್ರೆ ನಿಮ್ಮ ಮನೇನೂ ಮುಂದೆನೂ ಸ್ವಚ್ಛವಾಗಿರುತ್ತೆ ಅಂತ ಹೇಳ್ತಾ ನೀವೆಲ್ಲ.
ಈ ಎರಡು ಮಾತು.
ನಾವು ಕನ್ನಡವನ್ನು ಮಾತಾಡಬೇಕು, ಕನ್ನಡವನ್ನೇ ಇದು ಮಾಡಬೇಕು, ಕನ್ನಡವನ್ನು ಮರೀಲೇಬಾರ್ದು. ಕನ್ನಡವನ್ನೇ ಎದೆ ಎತ್ತಿ ಮಾತಾಡಬೇಕು. ಕನ್ನಡವನ್ನು ಎಂದಿಗೂ ಮರಿಬಾರ್ದು. ಎಲ್ಲಿ ನೋಡಿದ್ರು ಇಂಗ್ಲೀಷ್ ಇಂಗ್ಲೀಷ್ ಅಂತಾರೆ. ಕನ್ನಡವನ್ನೇ ಮಾತಾಡಬೇಕು, ಕನ್ನಡವನ್ನೇ ಇದು ಮಾಡಬೇಕಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.
ಇದು ಕನ್ನಡದ ಸಂಸ್ಕೃತಿ ಅಂತ. ಈ ಕನ್ನಡದ ಸಂಸ್ಕೃತಿ ಆಗ್ಲೇ ಮೇಡಮ್ ಹೇಳಿದಾಗೆ, ಪುರಸಭೆಯ ಸದಸ್ಯರು ಹೇಳಿದಾಗ, ನಮ್ಮೊಳಗಿನ ಆತ್ಮ ಶುದ್ಧವಾಗಿದ್ರೆ ಮನೆ ಮಠ ಎಲ್ಲ ಶುದ್ಧವಾಗಿರುತ್ತೆ ಅಂತ. ಈಗ ನನಗೆ ಬಹಳ ಖುಷಿ ಆಯ್ತು, ಎಲ್ಲ ಮಾತಾಡ್ತಾ ಇದ್ರು. ಈ ಬೀದಿ ಆ, ನಮ್ಮ ಚಂದ್ರಶೇಖರ್ ಹೇಳ್ತಾ ಇದ್ರು, ಕೊಡೋದಾದ್ರೆ ಈ ಬೀದಿಗೆ ಬಹುಮಾನವನ್ನು ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಿ. ಈ ರಂಗೋಲಿಯಲ್ಲೂ ಕೂಡ ನಾನು ರಂಗೋಲಿ ಮಾತ್ ಬಹುಮಾನ ಕೊಡೋಕ್ಕಿಂತ ಮೊದಲು ಮಾತಾಡಬೇಕು ಅಂದ್ರೆ ಯಾಕೆ ಹೇಳಿದ್ದು ಅಂದ್ರೆ, ನೀವು ರಂಗೋಲಿ ಹಾಕ್ತೀರಿ ಚುಕ್ಕೆಗಳನ್ನ, ರಂಗೋಲಿ ಹಾಕೋದು ಒಂದು ಆರೋಗ್ಯಪೂರ್ಣವಾಗಿರ್ಲಿ ಅಂತ, ನಮ್ಮ ಆರೋಗ್ಯ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೋಸ್ಕರ ಹೆಣ್ಣು ಮಕ್ಕಳಿಗೆ ಕುಂಕುಮ, ಅರಿಶಿನ, ಕಾಲುಂಗರ ಇವೆಲ್ಲವನ್ನ ನಮ್ಮ ದೇಹವನ್ನ ನಾವು ಚೆನ್ನಾಗಿಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಹಿಂದಿನ ಹಿರಿಯರು ಮಾಡಿದ್ದು. ನೀವು ನೋಡಿ, ತೋರ್ ಬೆರಳು ಮತ್ತು ಹೆಬ್ಬೆರಳನ್ನ ಬಳಸಿ ರಂಗೋಲಿ ಹಾಕಿದ್ರೆ ನೀವು ಹೃದಯಕ್ಕೆ ಒಳ್ಳೇದಾಗತ್ತೆ ಅಂತ. ಬೆಳಗಿನ ಜಾವದಲ್ಲಿ ಇವೆರಡನ್ನೂ ಹೊಸದ್ರೆ ನಮ್ಮ ಇಲ್ಲಿಂದ ರಕ್ತ ಸಂಚಾರ ಚೆನ್ನಾಗಾಗತ್ತೆ. ಆ ಆ ಕಾರಣಕ್ಕೋಸ್ಕರ ರಂಗೋಲಿಯನ್ನ, ಮತ್ತೆ ಯಾವುದೇ ಅತ್ಯಂತ ಸೂಕ್ಷ್ಮಜೀವಿ ಒಳಗಡೆ ಬರೋದಿಲ್ಲ, ಮತ್ತೆ ಬೇಗ ಬೆಳಗಿನ ಜಾವ ಬೇಗ ಏಳ್ತೀವಿ ಈ ಕಾರಣಕ್ಕೋಸ್ಕರ. ಹಾಗೆ ರಂಗೋಲಿಯನ್ನು ಹಾಕ್ಬೇಕಾದ್ರೆ ನಾಲ್ಕು ಆಯಾಮಗಳನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಂಡಿರ್ಬೇಕು. ಡಾಟ್ಸ್ ಅಂದ್ರೆ ನೀವು ಚುಕ್ಕೆ ಅಂತಿರಲ್ಲ, ಡಾಟ್ಸು, ಡಿಸ್ಟೆನ್ಸ್ ಅಂದ್ರೆ ಒಂದು ಚುಕ್ಕಿಯಿಂದ ಇನ್ನೊಂದು ಚುಕ್ಕಿಗೆ ಅಂತರ ಎಷ್ಟಿದೆ, ಆಮೇಲೆ ಡಯಾಗ್ರಾಮ್ ಅದನ್ನ ಹೇಗೆ ನೀವು ಎಳೆ ಅಂತೀವಲ್ಲ, ಆ ಎಳೆಯನ್ನ ಹೇಗೆ ಹಾಕ್ತೀರಿ, ಅದರ ಮೇಲೆ ನೀವು ಡೆಕೋರೇಷನ್ ಅಂದ್ರೆ ಬಣ್ಣ, ಮತ್ತೆ ಅದಕ್ಕೆ ಹೂವು, ಇನ್ನೊಂದು ಮತ್ತೊಂದು ಅಲಂಕಾರ, ಇವು ನಾಲ್ಕನ್ನು ಕೂಡ ಸಮಪ್ರಮವಾಗಿದ್ದಾಗ ಮಾತ್ರ ಅದಕ್ಕೆ ಅತ್ಯುತ್ತಮವಾದ ರಂಗೋಲಿ ಅಂತ ಬಹುಮಾನ ಬರುತ್ತೆ. ನೋಡಿದವರಿಗೆ, ನಾ ಹಾಕಿದವರಿಗೆಲ್ಲರಿಗೂ ನನ್ನ ರಂಗೋಲಿ ಚೆನ್ನಾಗಿದೆ ಅಂತ ಹೇಳ್ತೀವಿ, ಆದ್ರೆ ಈ ಎಲ್ಲ ಆಯಾಮಗಳನ್ನ ನಾವು ಚೆನ್ನಾಗಿ ಬಳಸಿದ್ರೆ ಮಾತ್ರ ಅದು ರಂಗೋಲಿ, ಆ ರಂಗೋಲಿಗೆ ಶೋಭೆ ಇರುತ್ತೆ. ಬೇರೆ ಬೇರೆ ರಂಗೋಲಿ ಇದೆ, ಬೇರೆ ಬೇರೆ ಇದೆ. ಆ ದೇವರ ಮುಂದೆ ಹಾಕುವಂಥದ್ದು, ಬಾಗಿಲ ಮುಂದೆ ಹಾಕುವಂಥದ್ದು, ಸಮಾರಂಭಗಳು ಹಾಕೋದು, ಯಜ್ಞದ ಕುಂಡದ ಮುಂದೆ ಹಾಕುವ ರಂಗೋಲಿ, ಅವೆಲ್ಲ ಬೇರೆ ಬೇರೆ ಇದೆ. ಎಲ್ಲದಕ್ಕಿಂತಲೂ ಈ ಬೀದಿಯಲ್ಲಿ ಮನೆ ಮುಂದೆ ಹಾಕುವಂಥದ್ದು ಮನೆಯ ಶೋಭೆಯನ್ನ, ಮನೆಗೆ ಲಕ್ಷ್ಮಿಯನ್ನ ಆಹ್ವಾನ ಮಾಡಿದಾಗೆ ಅಂತಹ ಇದನ್ನ ಬೀದಿಯಲ್ಲಿ ಹಾಕಿದಿರಿ. ತುಂಬಾ ಎಲ್ಲರೂ ಕೂಡ ಶ್ರಮಪಟ್ಟು ತುಂಬಾ ಅದ್ಭುತವಾದ ನಿಮ್ಮ ಕೌಶಲ್ಯವನ್ನು ತೋರಿಸಿದಿರಿ. ಅದು ವಿಶೇಷವಾಗಿ ಕನ್ನಡದ ಸ್ಲೋಗನ್ನುಗಳನ್ನು ಕೂಡ ಬರೆದಿದ್ದಾರೆ. ಕನ್ನಡದ ಆ, ಜಾಹಿ ನಾವೇನಂತೀವಿ ಅದಕ್ಕೆ.
ಅಲ್ಲ ನಿಂತ್ಕೊಮ್ಮ, ಅಲ್ಲ ನಿಂತ್ಕೊಮ್ಮ.